ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಕೇಳಿಸ್ತಾ ಇದೆಯಾ ಇವಾಗ?
ಹಾಂ ಸರ್, ಹೇಳ್ರಿ, ಕೇಳಿಸಿದ್ದೆ.
Mahindra Supro ಅಲ್ಲ ಇದು?
ಹಾಂ, ಸೂಪ್ರಾ ಸರ್.
ಮಾಡಲ್ ಎಷ್ಟು ಗಾಡಿ?
22ರ ಮಾಡಲು ಸರ್.
ಓನರ್ಶಿಪ್ ಎಷ್ಟಿದೆ ಗಾಡಿ?
Ownership second owner sir.
Documents running ಇದೆ ಗಾಡಿದು?
ಎಲ್ಲ ಅಷ್ಟು ರನ್ನಿಂಗ್ ಇದೆ ಸರ್.
ಲೋನ್ ಐತನ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ.
ಲೋನ್ ಇಲ್ಲ.
ಹಾಂ, ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1,18,000 ಹೊಡೆಯುತ್ತೆ ಸರ್.
Tyre condition?
Tyre ಮುಂದೆ ಹೊಸವು ಸರ್. ಒಂದು 15-20 ದಿವಸ ಆಯ್ತು ಹಾಕ್ಸಿ ಅಷ್ಟೇ.
ಹ್ಞೂ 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 ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿ ಇಂಜಿನ್?
ಇಂಜಿನ್ ಕಂಡೀಷನ್ ಎಲ್ಲ ಸೂಪರ್ A1 ಇದೆ ಸರ್.
A1 ಐತೆ.
ಹಾಂ, A1. ಮೊನ್ನೆ ಏನೋ ಸರ್ವಿಸ್ ಮಾಡಿಸಿದ್ವಿ, ಒಂದು 20 ದಿವಸ ಆಯ್ತು ಸರ್ವಿಸ್ ಮಾಡಿಸಿ ಟೈರ್ ಹಾಕ್ಸಿರೋದು.
ಹಾಂ ಹಾಂ
ಎಲ್ಲ ಕಂಡೀಷನ್ ಚೆನ್ನಾಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರ ಗಾಡಿಗೆ?
ಏನ್ ಸರ್?
ಎಕ್ಸ್ಟ್ರಾ
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಒಳಗೆ ಸೀಟ್ ಕವರು ಎಲ್ಲ ಹಾಕ್ಸಿದ್ವಿ.
ಸೀಟ್ ಕವರ್ ಸಿಸ್ಟಮ್ ಇದೆಯಾ?
ಹಾ, ಸೀಟ್ ಸಿಸ್ಟಮ್ ಇಲ್ಲ ಸರ್.
ಸಿಸ್ಟಮ್ ಇಲ್ಲ.
ಹಾ, ಸಿಸ್ಟಮ್ ಇಲ್ಲ ಸರ್.
ಇದೇನು ಕ್ವಾರ್ಟರ್ ಟ್ಯಾಕ್ಸ್ ಏನೋ ಗಾಡಿ?
ಇಲ್ಲ ಸರ್, ಕ್ವಾರ್ಟರ್ ನಮ್ದು 3 ತಿಂಗಳು ಕ್ವಾರ್ಟರ್ ಸರ್.
ಅದೇ ಕ್ವಾರ್ಟರ್ ಟ್ಯಾಕ್ಸು.
ಹಾ ಸರ್, 3600 ಚಿಲ್ಲರೆ ಬರುತ್ತೆ.
ನೀವೆಲ್ಲ ರನ್ನಿಂಗ್ ಇದೆ ಅದೆಲ್ಲ?
ಎಲ್ಲ ಇನ್ಸೂರೆನ್ಸ್ ಎಲ್ಲ ರನ್ ಇದೆ ಸರ್.
ಎಲ್ಲ ರನ್ನಿಂಗ್ ಇದೆ. ಎಷ್ಟು ಬರ್ತದೆ ಇದು
ಇನ್ಸೂರೆನ್ಸ್, FC ಇನ್ನೂ ಒಂದ್ ವರ್ಷ FC ಐತೆ ಸರ್.
ಹಾಂ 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 ಎಷ್ಟು ಬರ್ತದೆ ಟ್ಯಾಕ್ಸ್ 3 ತಿಂಗಳಿಗೆ ಇದು?
ಹಾ. 3 ತಿಂಗಳಿಗೆ ಸರ್ 3600 ಚಿಲ್ಲರೆ ಬರುತ್ತೆ ಸರ್.
3600 ಚಿಲ್ಲರೆ?
ಹಾ.
3 ತಿಂಗಳಿಗೆ?
ಹಾ.
ಹ್ಞೂ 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 ಎಷ್ಟು ಸೀಟರ್ ಗಾಡಿ ಇದು?
9+1 ಸರ್.
10 ಸೀಟ್ರಾ?
ಹಾ, 10 ಸೀಟರ್.
ಮೈಲೇಜ್ ಎಷ್ಟು ಕೊಡ್ತದೆ ಅಣ್ಣ ಇದು?
ಸರ್, 50 ಟು 50 ಹೊಡೆದ್ರೆ ಒಂದು 20 ಬರುತ್ತೆ.
ಹಾಂ.
ಸಿಟಿ ರೌಂಡ್ಸ್ ಅಲ್ಲಿ ಹೊಡೆದ್ರೆ ಒಂದು 18.
18 ಕೊಡುತ್ತೆ.
17, 17, 18 ಬರುತ್ತೆ ಅವರೇಜ್.
ಲೊಕೇಶನ್ ಗಾಡಿ ಇರೋದು?
ಗಾಡಿ ಲೊಕೇಶನ್ ಸರ್, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್, ಭರಮಸಾಗರ ಹೋಬಳಿ, ಚಿಕ್ಕಬೆನ್ನೂರು ವಿಲೇಜ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಗಾಡಿಗೆ ಇದು 5:30 ಸರ್.
5.30 ಹೇಳ್ತಿದ್ದೀರಾ?
ಹಾ, ನೆಗೋಷಿಯಬಲ್ ಮಾಡ್ಕೊಡೋಣಂತೆ.
5.30 ನೆಗೋಷಿಯೇಟ್.
ಹಾ, ಇದು ಹಾ.
ಒಂದು ಫೈನಲ್ ಎಷ್ಟಕ್ಕೆ ಹಾಕ್ತೀರಾ ಇದು ಗಾಡಿ?
ಏನ್ ಸರ್?
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಂದೆ ಗಾಡಿ ಇದು?
ಫೈನಲ್ ಒಂದು ಐದು ಬಂದ್ರೆ ಬಿಡ್ತೀವಿ ಸರ್.
5 ಲಕ್ಷ ಫೈನಲ್ ಮಾಡ್ಕೊಡ್ತೀರಾ?
ಹಾ.
ಓಕೆ.
5.30 ಸರ್, ಅದರ ಹೆಚ್ಚು ಕಡಿಮೆ 10,000 20,000 ವೇರಿಯೇಷನ್ ಆಗುತ್ತೆ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀನಿ ನಾನು.
ಹಾ ಸರ್, ಅಪ್ಡೇಟ್ ಮಾಡಿ.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, ಓಕೆ ಸರ್, ಆಯ್ತು.
Thank you.
ಹಾಂ, ಓಕೆ ಸರ್.